ನಮಸ್ಕಾರ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಂಬೋ ಕರಾಟೆ ಅಕಾಡೆಮಿ ವತಿಯಿಂದ ಕಲರ್ಸ್ ಬೆಲ್ಟ್ ಮಾನಸಿಕ ದೈಹಿಕ ಸದೃಢ ಪರೀಕ್ಷೆ ನಡೆಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕರಾಟೆ ಪಟುಗಳಿಗೆ ಬೆಲ್ಟ್ ಹಾಗೂ ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ಕರಾಟೆ ಕಲರ್ಸ್ ಬೆಲ್ಟ್ ಮಾನಸಿಕ ದೈಹಿಕ ಸದೃಢ ಪರೀಕ್ಷೆ ನಡೆಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕರಾಟೆ ಪಟುಗಳಿಗೆ ಬೆಲ್ಟ್ ಹಾಗೂ ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ National Karate Federation of India ಸಂಸ್ಥೆಯ ಕರ್ನಾಟಕ ರಾಜ್ಯದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಂ. ರಾಂಬೋ ಕಿರಣ್ ಅವರನ್ನು ಅವರ ಶಿಷ್ಯ ವೃಂದ ಹಾಗೂ ಸಂಸ್ಥೆಯ ಕರಾಟೆ ತರಬೇತುದಾರರು, ಕರಾಟೆ ಪಟುಗಳು ಮತ್ತು ಪೋಷಕರು ಮತ್ತು ಸ್ನೇಹಿತರು ಅಭಿನಂದಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಮೈಸೂರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಂತ ರಾಂಬೋ ಕಿರಣ್ ಅವರು ಕರಾಟೆ ಅಕಾಡೆಮಿ ಸಂಸ್ಥೆಯಿಂದ ಈ ಕರಾಟೆ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ನಮ್ಮ ನಂಜನಗೂಡು ತಾಲೂಕು ಅಕ್ಕಲ ಗ್ರಾಮದವರ ರಾಂಬೋ ಕಿರಣ್ ಅವರು ಸುಮಾರು 30 ವರ್ಷಗಳ ಸತತ ಇದರಿಂದ ಕರಾಟೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಅವರು ಮತ್ತು ಯಾವುದೇ ರೀತಿ ಒಂದು ಸಂಸ್ಥೆಗೆ ಅಧ್ಯಕ್ಷರು ಮತ್ತು ಆಗಿದ್ದಾರೆ. ಅದು ತುಂಬ ಸಂತೋಷ ಆಯಿತು. ಮತ್ತು ನಾನು ನೂತನವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ ನನಗೂ ಸನ್ಮಾನ ಇಟ್ಕೊಂಡಿದ್ದು ತುಂಬ ಸಂತೋಷ ದಿನ. ಅವರು ಸತತ 30 ವರ್ಷಗಳ ಕಾಲ ಈ ಕರಾಟೆ ನ್ಯಾಷನಲ್ ಫೆಡರೇಷನ್ ಕಂಪ್ನಿ ಇದು ಮಾಡಿಕೊಂಡು, ಸಂಸ್ಥೆ ಇದು ಮಾಡ್ಕೊಂಡು ಹುಟ್ಟಾಕಿ ನೂರಾರು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈ ಕರಾಟೆಯನ್ನು ಉನ್ನತ ಮಟ್ಟಕ್ಕೆ ಇದು ಮಾಡಿ ಇಂಟರ್ನ್ಯಾಷನಲ್ ಕರಾಟೆ ಆಫ್ ಇದನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಇದನ್ನು ಇನ್ನೂ ಎತ್ತರಕ್ಕೆ ಬೆಳೆಸಿ ಹೋಗಲಿ ಅಂತ ಈ ಮೂಲಕ ಚಾನಲ್ ಮೂಲಕ ಹಾರೈಸ್ತಾ ಕೇಳ್ತೀನಿ.
ಈ ದಿನ Rambo sports karate academy and self defence service organisation of India ವತಿಯಿಂದ ಈ ದಿನ ನಮ್ಮ ಸಂಸ್ಥೆ ನಮ್ಮ ಕರಾಟೆ ಗುರುಗಳು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶ್ರೀಯುತ ಎಂ ರಾಂಬೋ ಕಿರಣ್ ರವರು National Karate Federation of India ಇಲ್ಲಿಗೆ ನಮ್ಮ ಕರ್ನಾಟಕ ರಾಜ್ಯದ ವತಿಯಿಂದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಈ ಒಂದು ಗುರುಗಳಿಗೆ ನಾವು ಅಭಿನಂದನಾ ಸಮಾರಂಭವನ್ನು ಇವತ್ತು ಏರ್ಪಡಿಸಿದ್ದು. ಇವತ್ತು ನಮ್ಮ ಕರಾಟೆ ಪಟುಗಳಿಗೆ ಪರೀಕ್ಷೆ ಇತ್ತು, ಕರಾಟೆ ಬೆಲ್ಟ್ ಎಕ್ಸಾಮ್ ಕೂಡ ಇತ್ತು. ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಹೇಳಬೇಕು ಅಂತಂದರೆ, ಎಂ ರಾಂಬೋ ಕಿರಣ್ ರವರು ಮೂಲತಃ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಒಂದು ಹರತಲೆ ಗ್ರಾಮದ ನಿವಾಸಿಗಳಾಗಿದ್ದು, ಇವತ್ತು ನಂಜನಗೂಡು ತಾಲೂಕಿನ ಏನು ಒಂದು ಗಲ್ಲಿಯಿಂದ ಡೆಲ್ಲಿವರೆಗೂ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ಬೋದು ಅನ್ನೋಕ್ಕೆ ಅವರು ನಮಗೆಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಂಜನಗೂಡಲ್ಲಿ ಹಾಗೂ ಮೈಸೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬ್ಲ್ಯಾಕ್ ಬೆಲ್ಟ್ ತರಬೇತಿಯನ್ನು ಪಡೆದುಕೊಂಡ ವಿದ್ಯಾರ್ಥಿಗಳು, ಅವರ ವಿದ್ಯಾರ್ಥಿಗಳಾಗಿ ನಾವೆಲ್ಲರೂ ಕೂಡ ಇದ್ದೀವಿ. ನಮಗೆ ಈ ಒಂದು ಹೆಮ್ಮೆಯ ವಿಷಯ. ಬ್ಲ್ಯಾಕ್ ಬೆಲ್ಟ್ ತರಬೇತಿಯನ್ನು ಅತ್ಯಂತ ಎಲ್ಲ ನಮ್ಮ ಕ್ರೀಡಾಪಟುಗಳು ಈ ಒಂದು ಸಂಸ್ಥೆಯಲ್ಲಿ ಒಂದು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವರ ಹತ್ರ ತರಬೇತಿಯನ್ನು ಪ್ರಸ್ತುತ ಪಡೀತಾ ಇದ್ದಾರೆ. ಹಾಗೆಯೇ ಅನೇಕ ಒಂದು 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವರಲ್ಲಿ ಕರಾಟೆಯನ್ನು ಕಲಿತು ಅವರು ಕರಾಟೆ ತರಬೇತಿಯಲ್ಲಿ ತೊಡಗಿದ್ದಾರೆ. ಇವ್ರಿಗೆ ನಮ್ಮ ಎಲ್ಲ ಶಿಕ್ಷಕ ತರಬೇತಿ ವೃಂದದಿಂದ, ಅವರ ಶಿಕ್ಷಕ ವೃಂದದಿಂದ ಇವತ್ತು ಅವರು ರಾಜ್ಯ ಮಟ್ಟದ ಕರಾಟೆ ಫೆಡರೇಷನ್ ಆಫ್ ಇಂಡಿಯಾ ಇದಕ್ಕೆ National Karate Federation of India ಇಲ್ಲಿಗೆ ರಾಜ್ಯಾಧ್ಯಕ್ಷರ, ಕರ್ನಾಟಕ ರಾಜ್ಯದಿಂದ ರಾಜ್ಯಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ. ಹಾಗಾಗಿ ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ. ಹಾಗಾಗಿ ನಮ್ಮೆಲ್ಲ ಶಿಕ್ಷಕ ವೃಂದ.